ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ದೇವಾಲಯಗಳ ಚಕ್ರವರ್ತಿ ಎಂದು ಹೆಸರಾದಂತ ಮಹಾದೇವ ದೇವಾಲಯಕ್ಕೆ ಬಂದಿದ್ದೀವಿ.
ಇಟ್ಟಿಗೆ ಶಾಸನ ಅಂತಾನೆ ಪ್ರಸಿದ್ಧ. ಇದಕ್ಕೆ ಮೂಲ ನಮ್ಮ ಊರಿಗೆ ಇಟ್ಟಿಗೆ ಅಂತಾನೆ ಹೆಸರು, ಇಷ್ಟಿಕೆ ಮತ್ತು ಇಟ್ಟಿಗೆ ಅಂತ. ಯಾಕೆ ಇಟ್ಟಿಗೆ ಮತ್ತು ಇಷ್ಟಿಕೆ ಅಂತ ಬಂದ್ರೆ, ಈ ಶಾಸನ ಹೇಳೋ ಪ್ರಕಾರ 400 ಜನ ಬ್ರಾಹ್ಮಣರು ಪ್ರತಿನಿತ್ಯ ಹೋಮ ಹವನ ಮಾಡ್ತಿದ್ರಿಂದ ಇದನ್ನ ಇಷ್ಟಿಕಾಪುರ, ನಂತರ ಇಟ್ಟಿಗೆ, ಈಗ ಇಟ್ಟಿಗೆ ಅಂತ ಆಗಿರೋದು. ಈ 400 ಜನ ಬ್ರಾಹ್ಮಣರು ಹೇಗಿದ್ರಂದ್ರೆ ಪ್ರತಿಯೊಬ್ಬರಿಗೂ ಸಹ ಅವರು ಬೇರೆಯವರು ಅವರಿಗೆ ಶಿರಬಾಗ್ತಿದ್ರಲ್ಲ, ಅಷ್ಟು ಪ್ರಕಾಂಡ ಪಂಡಿತರಾಗಿದ್ರು. 4 ವೇದಗಳ ಜೊತೆಗೆ 64 ವಿದ್ಯೆಗಳನ್ನು ಬಲ್ಲಂತವರಾಗಿದ್ರು ಮತ್ತು ಅದರ ಜೊತೆಗೆ ರಮಲ ಶಾಸ್ತ್ರವನ್ನು ಬಲ್ಲಂತವರಾಗಿದ್ರು. ಅಂದ್ರೆ ವಿಶೇಷವಾದಂತಹ ವಿದ್ಯೆ, ಈ ಭವಿಷ್ಯ ನಿರ್ಧಾರ ಮಾಡುವಂತ ಒಂದು ವಿದ್ಯೆ ಇದೆ. ಈ ಉಸುಕನ್ನ ತೆಗೆದುಕೊಂಡು ಎಷ್ಟು ಎತ್ತರದ ಮೇಲಿಂದ ಬಿಡ್ತೀವಿ ಮತ್ತು ಅದು ಎಷ್ಟು ಭೂಮಿಯಲ್ಲಿ ಸ್ಪ್ರೆಡ್ ಆಗ್ತದೆ ಅನ್ನುವಂತ ಒಂದು ಇದನ್ನ ಇಟ್ಕೊಂಡು, ಆಧಾರವಾಗಿಟ್ಕೊಂಡು ನಮ್ಮ ಭವಿಷ್ಯ ನಿರ್ಧಾರ ಮಾಡುವಂತ ಒಂದು ಅದ್ಭುತ ಶಾಸ್ತ್ರ ಅದು. ಅದನ್ನು ಸಹ ಅವರು ಬಲ್ಲವರಾಗಿದ್ರು ಅಂತ ಈ ಶಾಸನದ ಮೂಲಕ ತಿಳಿದು ಬರ್ತದೆ. ಮತ್ತು ಮೊದಲಿಗೆ ಶಾಸನದ ಕವಿ ಮೊದಲಿಗೆ ಏನ್ ಮಾಡ್ತಾನೆ ಅಂದ್ರೆ ಕಲ್ಯಾಣ ಚಾಲುಕ್ಯರ ವಿಕ್ರಮಾದಿತ್ಯನ ಬಗ್ಗೆ ಹೊಗಳಿ ಬರ್ತಾನೆ. ಯಾಕಂದ್ರೆ ಇದು ಕಲ್ಯಾಣ ಚಾಲುಕ್ಯರ ಅಧೀನದಲ್ಲಿ ಇರ್ತಿತ್ತು. ಮಹಾದೇವ ದಂಡನಾಯಕ ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯನ ಮಹಾದಂಡನಾಯಕನಿಂದ ಆತ ಈ ದೇವಸ್ಥಾನವನ್ನು ಕಟ್ತಾನೆ. ಸೊ ಇದರಲ್ಲಿ ಮಹಾದೇವ ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯನ ಬಗ್ಗೆ ತುಂಬಾ ಹೊಗಳಿ ಬರ್ತಾನೆ. ಆತ ಒಬ್ಬ ಶಕಪುರುಷನಾಗಿದ್ದ ಮತ್ತು ಚಕ್ರವರ್ತಿಯಾಗಿದ್ದ. ಕನ್ಯಾಕುಮಾರಿಯಿಂದ ಹಿಡ್ಕೊಂಡು ಕಲ್ಕತ್ತಾದವರೆಗೂ ಆತನ ರಾಜ್ಯಭಾರ ಇತ್ತು. 1 ಲಕ್ಷ ಹಳ್ಳಿಗಳನ್ನು ಆಳುವಂತ ಒಬ್ಬ ಚಕ್ರವರ್ತಿಯಾಗಿದ್ದ ಅಂತ ಹೇಳಿ ಇಲ್ಲಿ ಬರ್ತದೆ. ನಂತರ ಇಲ್ಲಿರುವಂತಹ 400 ಜನ ಬ್ರಾಹ್ಮಣರ ಬಗ್ಗೆ ನಾನು ಹೇಳಿದ್ನಲ್ಲ, ಅಷ್ಟು ವಿವರಣೆ ಇದೆ. ನಂತರ ಮಹಾದೇವ ದಂಡನಾಯಕನ ಬಗ್ಗೆ ಮತ್ತು ಆತನ 5 ಜನ ವಂಶಸ್ಥರ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ. ಅವರೆಲ್ಲ ಎಷ್ಟು ಪ್ರಕಾಂಡ ಪಂಡಿತರಾಗಿದ್ರು ಮತ್ತು ಕನ್ನಡದ ಒಬ್ಬ ಪಂಡಿತನಾಗಿದ್ದ ಆತ. ಯಾರು ಕಲ್ಯಾಣ ಚಾಲುಕ್ಯ, ಇದು ಮಹಾದೇವ ದಂಡನಾಯಕ. ಕಲ್ಯಾಣ ಚಾಲುಕ್ಯ ವಿಕ್ರಮಾದಿತ್ಯ ಆತನಿಗೆ ಕನ್ನಡದ ಸಂಧಿ ವಿಗ್ರಹಿ ಅಂತೇಳಿ ಆತನಿಗೆ ಬಿರುದನ್ನು ಕೊಡ್ತಾನೆ. ಆತ ಒಬ್ಬ ಕನ್ನಡದ ವ್ಯಾಕರಣ ಪಂಡಿತನಾಗಿದ್ದ ಮತ್ತು ಸಂಸ್ಕೃತ ಪಂಡಿತನಾಗಿದ್ದ ಅಂತ ಹೇಳಿ ಇದರಲ್ಲಿ ಬರ್ತದೆ. ಮತ್ತು ಕೊನೆಯ 4 ಸಾಲಿನಲ್ಲಿ ಮಹಾದೇವ ದಂಡನಾಯಕ ತನ್ನ ಅವಸಾನದ ಕಾಲದಲ್ಲಿ ತನಗೆ ಇದನ್ನು ನೋಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅನ್ನುವಂಥ ಒಂದು ಟೈಮ್ನಲ್ಲಿ ಆತ ಏನ್ ಮಾಡ್ತಾನೆ, ಯಲಬುರ್ಗಾದ ಈ ಯಲಬುರ್ಗಾ ಅವತ್ತಿನ ಯಲಂಬರ್ಗಿ, ಆ ಯಲಂಬರ್ಗಿಯ ರಾಜ ಸಂಕಮದೇವನಿಗೆ ಎಲ್ಲ ಆಸ್ತಿಯನ್ನು ಬಿಟ್ಕೊಟ್ಟು ಹೋಗ್ತಾನೆ. ಅಂದ್ರೆ ಇದರಲ್ಲಿರುವಂತಹ ದಾನ ದತ್ತಿ ಎಲ್ಲವನ್ನ ಆತನ ಬಿಟ್ಕೊಟ್ಟು ಹೋಗ್ತಾನೆ. ಆ ಟೈಮ್ನಲ್ಲಿ ಇಲ್ಲಿರುವಂತಹ ಆಸ್ತಿ ಎಷ್ಟಿತ್ತಂದ್ರೆ 500 ಖಂಡಗ ಬೀಜ ಬಿತ್ತುವಷ್ಟು ಜಮೀನು ಇತ್ತು. ಒಂದು ಖಂಡಗ ಅಂದ್ರೆ 40 ಚೀಲ ಬೀಜ. ಸೊ 2 ಲಕ್ಷ ಚೀಲ ಬೀಜ ಬಿತ್ತುವಷ್ಟು ಜಮೀನು ಈ ದೇವಸ್ಥಾನದ ಇತ್ತು ಅಂತ ಅವಾಗ. ಸೊ ಇವತ್ತು ಉಳಿದಿರೋದು ನಾವೇನ್ ನೋಡ್ತಾ ಇದ್ದೀವಿ, ನಾವೇನ್ ಕಣ್ಣು ಹರಿಸ್ತೀವಿ ಅದಷ್ಟೇ ಉಳಿದಿದೆ. ಬೇರೆ ಯಾವುದೇ ಆಸ್ತಿಗಳು ಇಲ್ಲ ಈ ದೇವಸ್ಥಾನದಲ್ಲಿ. ಶಾಸನ ಇದೆ. ಈ ಶಾಸನದ ವಿಶೇಷ ಏನಂದ್ರೆ, ವಿಜಯನಗರ ಸಾಮ್ರಾಜ್ಯದ ದೊರೆ ಕಂಪನ ಮಹಾರಾಜ, ಕಂಪಿಲರಾಯ, ಆತೇನ್ ಮಾಡ್ತಾನೆ, ಮೇಲಿನ ಗೋಪುರವನ್ನ ಮತ್ತು ಇಲ್ಲಿರುವಂತ ಸಣ್ಣ ಪುಟ್ಟ ದೇವಾಲಯಗಳನ್ನ ರಿನೋವೇಷನ್ ಮಾಡ್ತಾನೆ. ಅದು ಈ ಶಾಸನದಲ್ಲಿ ಬರುವಂತದ್ದು.
ಈ ಶಾಸನದಲ್ಲಿ
ಇದು ಅರ್ಧ ಒಡೆದಿದೆ, ಇದು ಸಂಪೂರ್ಣವಾಗಿ ಇಲ್ಲ ಇದು. ಸೊ ಅಷ್ಟು ಇದು ಸಿಕ್ಕಿರುವಂತದ್ದು. ನಂತರ ಇಲ್ಲಿರುವಂತಹ ಮೂರ್ತಿಗಳು, ಇಲ್ಲೇನು ಮಸೀದು ಮತ್ತೆ ಮನೆಗಳನ್ನು ಕಟ್ಕೊಂಡಿದಾರಲ್ಲ, ಅಲ್ಲಿ ಸಿಕ್ಕಿರುವಂತಹ ಮೂರ್ತಿಗಳು ಇವೆಲ್ಲ. ಇಲ್ಲಿರುವಂತಹ ಮೂರ್ತಿ ಏನದಲ್ರಿ, ಇದು ಅನಂತ ಪದ್ಮನಾಭ ಅಂತ.
ಅನಂತ ಪದ್ಮನಾಭ.
ಪದ್ಮನಾಭ ಇದು ಕಂಪ್ಲೀಟ್ ಆಗಿಲ್ರಿ. ಇಲ್ಲಿ ನಾಭಿಯಿಂದ ಹೊರಟಂತ ಇಲ್ಲಿ ಬ್ರಹ್ಮ ಇದ್ದಾನೆ, ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಇದ್ದಾನೆ, ಕಮಲದಲ್ಲಿ ಇರುವಂತದ್ದು. ಇಲ್ಲಿ ಲಕ್ಷ್ಮಿಯ ವಿಗ್ರಹಗಳನ್ನ ಅದ್ ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಅರ್ಧ ಆಗಿದೆ, ಅದು ಕಂಪ್ಲೀಟ್ ಮಾಡಿಲ್ಲ.
ಇಷ್ಟಾದ್ರೂ ಅಲ್ಲಿ ಅರ್ಧ ಅರ್ಧ ಮೂರ್ತಿನಲ್ಲಿ.
ಇದು ಗಣಪತಿಯ ಮೂರ್ತಿ, ಇದು ಗಣಪತಿ. ನಂತರ ಇದು ಮೋಸ್ಟ್ಲಿ ಇದು ಯಾವುದೋ ಒಂದು ದೇವಿ ಮೂರ್ತಿ. ಇದು ಮೇಲ್ಗಡೆದ್ದು ಆತ ಕಂಪಿಲರಾಯ ಕಟ್ಟಿಸಿರುವಂತದ್ದು. ಈ ಗೋಪುರ ಏನದಲ್ಲ ಕೆಳಗಡೆ ನೀವು ನೋಡ್ತಿರಲ್ಲ ಸ್ಮಾಲ್, ಅದೇ ತರನ ಕಂಪ್ಲೀಟ್ ಆಗಿ ಇತ್ತು ಅದು ಮುಂಚೆ ಮೊದ್ಲಿತ್ತು.
ಹೌದು ಹೌದು, ಮೊದ್ಲು
ಸೊ ನಂತರ ಅದು ಬಿದ್ದು ಹೋದಾಗ ಅಥವಾ ಇದ್ರ ಮೇಲೆ ದಾಳಿಯಾಗಿ ಇದನ್ನ ಬೀಳಿಸಿದಾಗ ಕಂಪಿಲರಾಯ ಅದು 16ನೇ ಶತಮಾನದಲ್ಲಿ ಅದನ್ನ ಕಟ್ತಾನೆ. ಇಷ್ಟು ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ 8 ತಲೆಮಾರಿನಿಂದ ಅರ್ಚಕರು. ಸೊ ಇವತ್ತು ಅಲ್ಲಿ ನಮ್ಮ ಕಾಕಾ ಅವರೆಲ್ಲ ಇದ್ದಾರೆ, ಅವರು ಪೂಜೆ ಮಾಡ್ತಿದ್ದಾರೆ.
ಇದ್ದಾರೆ.
ಸೊ ನನ್ನ ದಾಖಲೆ ಇರೋ ಪ್ರಕಾರ, ಸರ್ಕಾರ ಕೊಟ್ಟಿರುವಂತಹ ದಾಖಲೆ ಪ್ರಕಾರ ನಾವು 8 ತಲೆಮಾರಿನಿಂದ ಇದಕ್ಕೆ ಅರ್ಚಕರು ಮತ್ತು ಮಹಾದೇವ ದಂಡನಾಯಕನ ವಂಶಸ್ಥರು ಕೂಡ.
ಓ, ಫ್ಯಾಂಟಾಸ್ಟಿಕ್.
ಆ ಶಾಸನದಲ್ಲಿ ಬರುವಂತೆ ಹೆಂಗ್ ಬರ್ತದಂದ್ರೆ, ಮಹಾದೇವ ದಂಡನಾಯಕನ ಗೋತ್ರ ಅತ್ರಿ ಗೋತ್ರ, ನಮ್ದು ಅತ್ರಿ ಗೋತ್ರ.
ನಿಮ್ದು
ಮತ್ತು ಆತನ ಕುಲದೈವ ಸನ್ನತಿ ಚಂದ್ಲಾ ಪರಮೇಶ್ವರಿ. ಈ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ಸನ್ನತಿ ಕ್ಷೇತ್ರ ಇದೆ.
ಹೌದು,
ಆ ಸನ್ನತಿ ಕ್ಷೇತ್ರ ಆತನಿಗೆ ಕುಲದೈವ, ನಮಗೂ ಕುಲದೈವ. ಮತ್ತು 400 ಜನ ಬ್ರಾಹ್ಮಣರಲ್ಲಿ ನಮ್ದೊಂದೇ ಕುಟುಂಬ ಇವತ್ತು ಉಳಿದಿರೋದು.
ನಮ್ದು ಉಳಿದಿರೋದು.
ಸೊ ಹೀಗಾಗಿ ನಾವು ಆತನ ವಂಶಸ್ಥರು ಕೂಡ. ಮತ್ತು ದಾಖಲೆಯ ಪ್ರಕಾರ 8 ತಲೆಮಾರಿನಿಂದ ಅರ್ಚಕ ಮತ್ತು ಗೈಡನು ಕೂಡ.
ರೈಟ್.
ಇದಕ್ಕೆ ನಾವು ವೇಸರ ಶೈಲಿಯ ದೇವಸ್ಥಾನಗಳು,
ಎಂತದು?
ವೇಸರ ಶೈಲಿಯ ದೇವಸ್ಥಾನಗಳು. ಇದನ್ನ ಪ್ರಚುರಪಡಿಸಿದವರೇ ಕಲ್ಯಾಣ ಚಾಲುಕ್ಯರ 6ನೇ ವಿಕ್ರಮಾದಿತ್ಯನ ಕಾಲದಲ್ಲಿ. ಅಲ್ಲಿರುವಂತಹ ಸ್ಥಪತಿಗಳು, ಸ್ಥಪತಿ ಅಂದ್ರೆ ಮೇನ್ ಆರ್ಕಿಟೆಕ್ಚರ್, ಪ್ರಧಾನ ಶಿಲ್ಪಕಾರ. ಇದನ್ನ ಕಟ್ಟಬೇಕಾದ್ರೆ 1112ರಲ್ಲಿ ಇದನ್ನ ಸ್ಥಾಪನೆ ಮಾಡಿದ್ರು. ಅದಕ್ಕಿಂತ 50 ವರ್ಷಗಳ ಕಾಲ ಈ ದೇವಾಲಯವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. 1112ರಲ್ಲಿ ಇದು ಕಂಪ್ಲೀಟ್ ಆಯ್ತು. ಕಂಪ್ಲೀಟ್ ಆದಾಗ ಮಹಾದೇವ ದಂಡನಾಯಕ ತನಗೆ ಪರಿಚಯ ಇರುವಂತಹ ಎಲ್ಲ ಸ್ಥಪತಿಗಳನ್ನ ಆತ ಆಹ್ವಾನ ಮಾಡಿದ. ನಾನೊಂದು ಅದ್ಭುತವಾದಂತಹ ದೇವಸ್ಥಾನ ಕಟ್ಟಿ ತಾವೆಲ್ಲರೂ ನೋಡ್ಲಿಕ್ಕೆ ಬರ್ರಿ. ಸೊ ಆ ಟೈಮ್ನಲ್ಲಿ ಬಂದಂತಹ ಸ್ಥಪತಿಗಳು ಇದ್ರ ಬಗ್ಗೆ ಇಲ್ಲಿರುವಂತಹ ಮೈನ್ಯೂಟ್ ಆರ್ಕಿಟೆಕ್ಟ್ ಏನಿದೆ ಅದನ್ನ ಹೊಗಳ್ತಾರೆ. ಅದನ್ನು ಹೊಗಳಿದಾಗ ಕವಿ ಅದನ್ನ ಗಮನಿಸಿ ಶಾಸನದಲ್ಲಿ ಅದನ್ನ ಮೆನ್ಷನ್ ಮಾಡ್ತಾರೆ. 54ನೇ ಸಾಲಿನಲ್ಲಿ ಬರ್ತದೆ, ಉದದಿ ವ್ಯಾವೃತದೋಳ್ ಪಡಿಯಿರಲ್ ಮುಮ್ಮಾಡಲು ಅರಿಯನಿದನ್ ದೇವಶಿಲ್ಪಿಗೆ ಮಾದರಿದಂ ಪೋಲ್ವವ ಪೋಲ್ವಂತಿದು ದೇವಾಲಯ ಚಕ್ರವರ್ತಿ ಇದೆ.
ಬ್ರಹ್ಮನು ನಿರ್ಮಿಸಲು ಅರಿಯನಿದನ್ನಂತಲೂ ಸಹ ಹೇಳ್ತಾನೆ. ಅಂದ್ರೆ ಬ್ರಹ್ಮನಿಗೂ ಕೂಡ ಅಸಾಧ್ಯವಾದಂತ ಕೆಲಸ. ಮತ್ತು ಉದರಿ ಅಂದ್ರೆ ಸಮುದ್ರ. ಈ ಸಮುದ್ರದಿಂದ ಆವೃತವಾದಂತಹ ಈ ಭೂಮಿಯಲ್ಲಿ ಪಡಿ ಇಡಲು ಕಾಲನ್ನು ಏನಾದರೂ ಇಟ್ಟಂದ್ರೆ ಇಷ್ಟೊಂದು ಸುಂದರವಾದಂತಹ ದೇವಾಲಯ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ವಿಶ್ವಕರ್ಮನಿಗೂ ಸಹ ಇದೊಂದು ಮಾದರಿ. ಇದನ್ನು ಮಾಡೆಲ್ ಆಗಿ ಇಟ್ಕೊಂಡು ದೇವಲೋಕದಲ್ಲಿ ಒಂದು ದೇವಾಲಯವನ್ನು ಕಟ್ತಾನೆ. ಸೊ ಅಷ್ಟು ಸುಂದರವಾಗಿದೆ ದೇವಾಲಯ. ಮತ್ತು ಹೋಲಿಕೆಗೆ ಸಾಟಿನೇ ಇಲ್ಲದೆ ಇರುವಂತಹ ಪ್ರಪಂಚದ ಏಕೈಕ ದೇವಸ್ಥಾನ ಅಂದ್ರೆ ಇಟ್ಟಿಗೆಯ ಮಹಾದೇವ ದೇವಸ್ಥಾನ. ಹೀಗಾಗಿ ಇದನ್ನ ದೇವಾಲಯದ ಚಕ್ರವರ್ತಿ ಅಂತ ಕರೆದರೆ. ಯಾಕೆ ದೇವಾಲಯದ ಚಕ್ರವರ್ತಿ ಅಂದ್ರೆ ತಾವು ಗಮನಿಸಬಹುದು ಮೇಲ್ಗಡೆ.
ಇದೆ.
ಇದಕ್ಕೆ ನಾವು ಮಕರ ತೋರಣ ಅಂತ ಹೇಳ್ತೀವಿ.
ತೋರಣ, ಮಕರ ತೋರಣ, ಕರೆಕ್ಟ್.
ಮಕರ ತೋರಣ. ಅದನ್ನ ನೀವು ಗಮನಿಸ್ರಿ, ಆ ಬಾಯಿ ಮಾತ್ರ ಮಕರ ತರ ಇದೆ.
ಹೌದು, ಬನ್ನಿ. ಹೌದು,
ಇದ್ರ ಬಾಯಿ ಮಾತ್ರ ಮಕರದ ತರ ಇದೆ, ದೇಹ ನಂದಿಯ ತರ ಇದೆ, ಅದರ ಬಾಲ ಪಿಕಾಕ್ ಟೈಲ್, ಆನಂತರ ಅದರ ಸೊಂಡಿಲು ಆನೆಯ ಸೊಂಡಿಲು, ಆನಂತರ ಅದರ ಕಾಲು ಸಿಂಹದ ಕಾಲು, ಆಮೇಲೆ ಬಾಯಿಂದ ಹೊರಟಂತ ತೋರಣ ಅದು ಹಾವಿನ ತರ ಇದೆ.
ನಂದಿ ಬಾಲ ಪಿಕಾಕ್, ಪೀಕಾಕ್, ಸೊಂಡಿಲು, ಬಾಲ ಸಿಂಹ, ಸಿಂಹ ತೋರಣ ಹಾವು.
ಸೊ 5 ಪ್ರಾಣಿ ಮತ್ತು ಒಂದು ಪಕ್ಷಿ ಸೇರಿ ಆಗಿರುವಂತಹ ಈ ಮಕರ ತೋರಣ. ಮಧ್ಯದಲ್ಲಿ ಪರಮಪಿತ ಪರಮೇಶ್ವರನ, ಈ ಕಡೆ ಬ್ರಹ್ಮ, ಆ ಕಡೆ ವಿಷ್ಣು, ತ್ರಿಮೂರ್ತಿಗಳನ್ನ ಸ್ಥಾಪನೆ ಮಾಡಿ ಇದನ್ನು ಮಾಡಿರುವಂತದ್ದು.
ಅದೇ ಅನ್ಕೊಂಡೆ, ವಿಷ್ಣು ಅನ್ಕೊಂಡೆ ತ್ರಿಮೂರ್ತಿಗಳು ಅಂತ. ಎಸ್,
ಇದು ಕಂಪ್ಲೀಟ್ಲಿ ಹಾಲೋ, ಒಳಗಡೆ ಹಿಂಗ್ ಬೆರಳು ತೋರಿಸ್ಬೋದು, ಅಷ್ಟು ಹಾಲೋ ಇರುವಂತದ್ದು.
3D.
ಇದನ್ನ ನೀವು ಇಲ್ಲಿ ಸಣ್ಣ ಸಣ್ಣ ಇದನ್ನ ತೋರಿಸ್ತೀನಿ ನಿಮಗೆ.
ನಾನು ಅನ್ಕೊಂಡೆ
ಈ ಶಾಡೋ ಇಲ್ಲಿ ನೋಡಿ, ಇದು ಶಾಡೋ ಇದಲ್ಲ, ಇದು ಜಸ್ಟ್ ಇದು ಒಳಗಡೆ ಹಿಂಗ್ ಬೆರಳು ತೋರಿಸ್ಬೋದು ಇಲ್ಲಿವರೆಗೆ. ಅಂದ್ರೆ ಕಂಪ್ಲೀಟ್ ಆಗಿ ಒಳಗಡೆ ಇದು ಹಾಲೋ.
ಸಿಂಹ, ಯಾ
ಹೀಗಾಗಿ ಇದನ್ನ ನಾವು ಜಾಲಂಧ್ರಗಳು ಅಂತ ಸಹ ಕರಿತೀವಿ.
ಜಾಲ.
ಈ ತರ ಸೃಷ್ಟಿ ಮಾಡಿರುವಂತದ್ದು. ಹೀಗಾಗಿ ಇದನ್ನ ದೇವಾಲಯದ ಚಕ್ರವರ್ತಿ ಅಂತ. ಇದಕ್ಕೆ ನಾವು ಕ್ಲೀರಿಯಾಟಿಕ್ ಸಿಸ್ಟ್ ಅಂತ ಕರಿತೀವಿ. ಈ ಕಲ್ಲಿಗೆ ಕ್ಲೀರಿಯಾಟಿಕ್ ಸಿಸ್ಟ್, ಕ್ಲೀರಿಯಾಟಿಕ್ ಸಿಸ್ಟಮ್.
ಇಂಥದ್ದು ಕ್ಲಿಯರ್.
ಇದು ಒನ್ಸ್ ಇದು ಏನಾದರೂ ನೇಚರ್ಗೆ ಎಕ್ಸ್ಪೋಸ್ ಆಯ್ತು ಅಂದ್ರೆ it will become very hard, just like ಈ ತರ ಇಷ್ಟ ಹಾರ್ಡ್ ಆಗುತ್ತದೆ. ಸೊ ಹೀಗಾಗಿ ಇದನ್ನ ಕ್ಲೀರಿಯಾಟಿಕ್ ಸಿಸ್ಟ್ ಅಂತ ಮತ್ತು ಬಳಪದ ಕಲ್ಲು ಅಂತ ಕರಿತೀವಿ ಕನ್ನಡದಲ್ಲಿ, ಸೋಪ್ ಸ್ಟೋನ್ ಅಂತ ಇಂಗ್ಲಿಷ್ ನಲ್ಲಿ ಕರಿತೀವಿ.
ಬಳಪದ ಕಲ್ಲು,
ಇದು 3D dimensional figure ಅನ್ನ ತಾವು ನೋಡ್ಬೋದು. ಇದು ಒಂದು ಇದು ಕೀರ್ತಿಮುಖ.
ಕೀರ್ತಿಮುಖ.
ಇದು ನಾವು ಲೆಫ್ಟ್ ಹ್ಯಾಂಡ್ ಸೈಡ್ ಅಂದ್ರೆ ಇದು ರೈಟ್ ಹ್ಯಾಂಡ್ ಸೈಡ್, ಇದು ಫ್ರಂಟ್ ಸೈಡ್. ಈ ತರ ಇದನ್ನ ಅಂದ್ರೆ ಆ ಕಾನ್ಸೆಪ್ಟ್ 3 dimensional figure, 3 dimension.
ಇದು 3D dimension.
ಈ ಕಾನ್ಸೆಪ್ಟ್ ನಾವು ಕಂಪ್ಯೂಟರ್ ಬಂದ್ಮೇಲೆ ಕಲ್ತಿದ್ದಲ್ಲ, ನಮ್ಮ ಪೂರ್ವಜರೇ ಮಾಡಿರುವಂತ.
ಅದವ
ಹೀಗಾಗಿ ಇದನ್ನ ಇಲ್ಲಿರುವಂತ ಚಿಸಲ್ಡ್ ವರ್ಕ್ ಏನದಲ್ರಿ, ಇದನ್ನ ಅದ್ಭುತವಾಗಿ ಸೃಷ್ಟಿ ಮಾಡಿರ್ತಾರೆ. ತುಂಬಾ ಮೈನ್ಯೂಟ್ ಆರ್ಕಿಟೆಕ್ಚರ್. ಆಮೇಲೆ ಇಲ್ಲಿರುವಂತ ಕಾರ್ವಿಂಗ್ ಏನೋ ನೋಡ್ರಿ, ಇದು ಜಸ್ಟ್ ಇದು ಕಾರ್ವಿಂಗ್ ಅದಲ್ಲ, ಇದನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ. ಇದನ್ನ ನಾವು ವೇಸರ ಶೈಲಿಯ ದೇವಸ್ಥಾನ ಅಂತ ಹೇಳ್ತೀವಿ. ವೇಸರ ಶೈಲಿಯ ದೇವಸ್ಥಾನಗಳನ್ನ 4 ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಗರ್ಭಾಲಯ, ಸುಖನಾಸಿ, ನವರಂಗ, ಮುಖಮಂಟಪ. ಈ 4 ಭಾಗಗಳನ್ನ ವಿಂಗಡಣೆ ಮಾಡ್ತೀವಿ. ಇಲ್ಲಿ ಅಷ್ಟಕೋಷ್ಟಕಗಳನ್ನ ನೀವು ನೋಡ್ತೀವಿ. ಇಲ್ಲಿ 1, 2, 3, 4, 5, 6, 7, ಇದು ಅಷ್ಟ ದಿಕ್ಕಲ್ಲಿ ಇಲ್ಲಿ ಅಷ್ಟಲಕ್ಷ್ಮಿಯರನ್ನ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ತಿದ್ರು.
ಅಷ್ಟ ದಿಕ್ಕು ಸೂಚಿಸುತ್ತ. ಸಿಕ್ಕಲ್ಲ. ಹಾ ಹಾ
ಯಾಕೆ ಅಷ್ಟಲಕ್ಷ್ಮಿಯರಂದ್ರೆ ಮಹಾದೇವ ಕಲ್ಯಾಣ ಚಾಲುಕ್ಯರಿಗೆ ಲಕ್ಷ್ಮಿ ಆರಾಧ್ಯ ದೈವ. ಸೊ ಹೀಗಾಗಿ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆ ಮಾಡ್ತಿದ್ರು. ಇದು ಸಪ್ತಮಾತೃಕೆಯರ ಪ್ರತೀಕ.
ಸಕ್ಕರೆ
ಇಲ್ಲಿ ಕೋಷ್ಟಕಗಳನ್ನು ಮಾಡಿ ಲಕ್ಷ್ಮಿಯರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಏನೋ ರಿಕಗ್ನೈಸ್ ಮಾಡ್ಬೋದು.
ಮಾಡ್ಬೋದು.
ಇಲ್ಲ, ಸಾಕಷ್ಟು ನಾಶ ಆಗಿದೆ. 75% ನಾಶ ಆಗಿರೋದು, 25 ಭಾಗ ಉಳ್ಕೊಂಡ್ರೆ. ಅದರೊಳಗೆ ಇದು ಗಣಪತಿ, ನೃತ್ಯ ಗಣಪತಿ ಸಾಕಷ್ಟು ಭಗ್ನ ಆಗಿರುವಂತದ್ದು. ಆಮೇಲೆ ಇಲ್ಲಿ ನಾವು ಗಜಮರ್ದನ ಶಿವ, ಇಲ್ಲಿ ಗಜಮರ್ದನ ಶಿವ, ಗಜವನ್ನ ಪೂರಾ ಆತನ ಇದನ್ನ ಮಾಡಿ ಈ ತರ ನಿಂತ್ಕೊಂಡು, ಇದು ಅದರ ಮುಖ, ಇಲ್ಲಿ ಬಾಲ, ಇದು ಶಿವ ಇದೆ.
ಹಾ, ಗಜಾಂಬರ.
ಅಂದ್ರೆ ಅದು ಸಾಕಷ್ಟು ಭಗ್ನ ಆಗಿದೆ. ಇದು ಅರ್ಧನಾರೀಶ್ವರ. ಇಲ್ಲಿ ಇದು
ಪದೇ ಇದ್ರೆ ಸುಮ್ಮನೆ ಏನು ಗೊತ್ತಾಗ್ತಾ
ಇದು ಈ ಕಡೆ ಪಾರ್ವತಿ, ಈ ಕಡೆ ಶಿವ.
ಇಲ್ಲ.
ಅಂದ್ರೆ ಇದನ್ನು ಸಹ ಮುಖವನ್ನ ಭಗ್ನ ಮಾಡಿರುವಂತದ್ದು.
ಹರಿಹರ ಹರಿಹರ.
ಸೊ ಇಷ್ಟು ಈ ಸ್ಮೂತ್ನೆಸ್ ಬರ್ಲಿಕ್ಕೆ, ಇಷ್ಟೊಂದು ಕನ್ನಡಿ ಹಾಗೆ ಸ್ಮೂತ್ನೆಸ್ ಬರ್ಲಿಕ್ಕೆ ಇದಕ್ಕೆ ಅವರು ಯಂತ್ರಗಳನ್ನ ಬಳಸ್ತಾ ಇದ್ರು ಆ ಟೈಮ್ನಲ್ಲಿ. ಅದರ ಹೆಸರು ರಥಾಳ ಅಂತ. ಬಟ್ ಅದ್ರ ಮೆಕ್ಯಾನಿಸಮ್ ಹೆಂಗಿತ್ತು ಬರ್ದಿಲ್ಲ, ಅವ್ರು ಬರ್ದಿಲ್ಲ ಅದ್ರೊಳಗೆ. ಬಟ್ ಯಂತ್ರಗಳನ್ನ ಬಳಸಿ ನಾವು ಇಷ್ಟೊಂದು ಸ್ಮೂತ್ನೆಸ್ ಕೊಟ್ಟಿದ್ದೀವಿ, ಪಾಲಿಶಿಂಗ್ ಮಾಡ್ತಿದ್ವಿ. ಸೊ ಮೋಸ್ಟ್ಲಿ ಅವರು ಈ ಲೇತ್ ವರ್ಕ್ ಅದನ್ನೇನಾದ್ರೂ ಬಳಸ್ತಾ ಇರ್ಬೋದು, ಮ್ಯಾನ್ಯುವಲ್ ಲೇತ್ ವರ್ಕ್ ಅನ್ನು ಬಳಸ್ತಾ ಇರ್ಬೋದು ಅಂತ ನಮ್ಗೆ ಊಹೆ ಅಷ್ಟೇ. ಸೊ ಅದನ್ನ ಬಳಸ್ತಾ ಇರ್ಬೋದು. ಇದನ್ನು ಬಿಟ್ಟು ಸಹ
ಹೇಳಿ, ಒಂದ್ ಸ್ವಲ್ಪ ಹೇಳ್ತೀವಿ ಆಮೇಲೆ.
ಪ್ರತಿನಿತ್ಯ ಅನ್ನದಾಸೋಹ ನಡೀತಾ ಇತ್ತು, ನಡೀತಾ ಇತ್ತು ಮುಂಚೆ.
ನಡೀತಿತ್ತು ಮೊದಲು.
ಇವತ್ತಿಗೂ ನಾವು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಪ್ರತಿನಿತ್ಯ ಅಲ್ಲ, ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತೀವಿ.
ಆಗ
ನಾವು ಇಲ್ಲಿ ಶಿವರಾತ್ರಿ ದಿನ ಇಲ್ಲಿ ಹೋಮ ಹವನ ಮಾಡಿ ಎಲ್ಲ ಬಂದಂತವ್ರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ನಂತರ ಮತ್ತು ಶ್ರಾವಣ ಮಾಸ ಒಂದು ತಿಂಗಳ ಅಭಿಷೇಕ ಮಾಡ್ತೀವಿ. ಮಾಡಿದಾಗ ಕೊನೆಯ ಸೋಮವಾರ ಮತ್ತೆ ಒಂದು ಹೋಮವನ್ನು ಮಾಡಿ ಅವತ್ತಿನ ದಿನ ಬಂದಂತ ಎಲ್ಲಾ ಭಕ್ತಾದಿಗಳಿಗೆ ಉಪಹಾರದ ವ್ಯವಸ್ಥೆ ಮತ್ತೆ ಏನಾದ್ರೂ ಮಾಡಿರ್ತೀವಿ. ಸೊ ಇನ್ನೊಂದು ಎಳ್ಳಮಾವಾಸ್ಯೆ ದಿನ ಇಲ್ಲಿ ಜಾತ್ರೆ ಆಗ್ತದೆ. ಅವತ್ತಿನ ದಿನ ನಮ್ಮ ಕುಟುಂಬದವರೇ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ. ಈ ವರ್ಷ ನಾವು ಸಜ್ಜಿ ಬಕ್ರಿ, ಬೆಣ್ಣಿ ಮತ್ತು ಚಿತ್ರಾನ್ನ ಈ ತರದೊಂದು ಮಾಡಿದ್ವಿ ಈ ವರ್ಷ. ಬಂದಂತ ಸುಮಾರು ಒಂದು ಸಾವಿರಾರು ಜನ ಊಟ ಮಾಡಿದ್ವಿ ಟ್ರೆಡಿಷನಲ್ ಈ ತರ.
ಟ್ರೆಡಿಷನಲ್ ಫುಡ್.
ಮೊದ್ಲು ಇಲ್ಲಿ ಅನ್ನದಾಸೋಹ ಹೇಗ್ ನಡೀತೈತೆ ಅಂದ್ರೆ ಬಂದಂತವ್ರಿಗೆಲ್ಲರಿಗೂ, ಅಂದ್ರೆ ಎಷ್ಟು ಜನ ಬರ್ತಿದ್ರು ಅನ್ನೋದು ಒಂದು ಕಲ್ಪನೆ ಕೊಡ್ತೀನಿ ನಿಮ್ಗೆ. ಒಂದು ದಿನದ ಊಟಕ್ಕೆ 3 ಚೀಲದಷ್ಟು ಮೆಣಸನ್ನ ಬಳಸ್ತಾ ಇದ್ರು. ಮೆಣಸ್ ಮೀನ್ಸ್ ಪೆಪ್ಪರ್. ಪೆಪ್ಪರ್ ಅಂದ್ರೆ ನಾವು ಖಾರಕ್ಕಾಗಿ ಬಳಸ್ತಾ ಇರೋದು ಮುಂಚೆ ಪೆಪ್ಪರ್ ಅನ್ನ ಬಳಸ್ತಾ ಇದ್ವಿ. ಇವತ್ತು ಇತ್ತೀಚೆಗೆ ಒಂದು 200 ವರ್ಷ ಹಿಂದೆ ನಮಗೆ ಮೆಣಸಿನ್ಕಾಯಿ ಬಂದರೆ, ಅದಕ್ಕಿಂತ ಮುಂಚೆ ಮೆಣಸಿನ್ಕಾಯಿ ಗೊತ್ತೇ ಇರಲಿಲ್ಲ, ಪೆಪ್ಪರ್ ಅನ್ನು ಬಳಸ್ತಾ ಇದ್ವಿ. ಪೆಪ್ಪರ್ ನಲ್ಲಿರುವಂತ ಎಕನಾಮಿಕ್ ಇಂಪಾರ್ಟೆಂಟ್ ಕಂಡ್ಕೊಂಡು ಅವ್ರು ತಮ್ಮ ತಾವು ತಗೊಂಡು ಹೋದ್ರು, ನಮಗೆ ಏನ್ ಬಿಟ್ಟು.
ನಮಗೆ ಎಸಿಡಿಟಿ ಬರಲಿ ಅಂತ. ಇದು 56 ಕಂಬಗಳ ಮೇಲೆ ಇತ್ತು ಮುಂಚೆ, 56 ಕಂಬ. ಇದು ಯಾವಾಗಲೂ ಒಂದ್ಸಲ ಬಿದ್ದು ಹೋಗಿದೆ. ಬಿದ್ದು ಹೋದಾಗ ಮತ್ತೆ ಒಂದ್ಸಲ ಇದನ್ನ ರಿನೋವೇಷನ್ ಮಾಡೋದು ಯಾವಾಗ ಮಾಡ್ಯಾರ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಕಂಪನ ಮಹಾರಾಜ್ ಮಾಡಿಸಿದ್ನೋ ಯಾರು ಮಾಡಿದ್ರೋ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಇರುವಂತ ಕಕ್ಷಾಸನ, ಇದಕ್ಕೆ ನಾವು ಕಕ್ಷಾಸನ ಅಂತ ಹೇಳ್ತೀವಿ.
ಇದು ಹೊರಗಡೆ.
ಕಕ್ಷೆ ಅಂದ್ರೆ ಹೊರಗಡೆ,
ಓ, ಆಸನ ಅಂದ್ರೆ ಕೂತ್ಕೊಳ್ಳೋದು,
ಆಸನ ಅಂದ್ರೆ ಕೂಡುವುದು, ಕಕ್ಷಾಸನ ಅಂದ್ರೆ ಹೊರಗಡೆ ಕೂತ್ಕೊಳ್ಳೋದು. ಇಲ್ಲಿ ಕೂತ್ಕೊಂಡು ಇಲ್ಲಿ ಯಾರಾದ್ರೂ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರೆ ಅದನ್ನ ನೋಡುವಂತ ಎಲ್ಲರಿಗೂ.
ಕಾಣಿಸುತ್ತೆ ಎಲ್ರಿಗೂ.
ಇದು ಆಕ್ಚುಲಿ 56 ಕಂಬ ಇತ್ತು, ಇವತ್ತು ಉಳಿದಿರೋದು 26 ಕಂಬ ಇತ್ತು. 56 ಕಂಬ ಇದ್ದಾಗ್ಲೂ ಸಹ ಇಲ್ಲಿ ಯಾರಾದ್ರೂ ಕೂತ್ಕೊಂಡು ಆ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಲ್ಲರಿಗೂ ಕಾಣಿಸ್ತಾ ಇದೆ. ಅಷ್ಟು ವೈಜ್ಞಾನಿಕವಾಗಿ ಇದನ್ನು ಕಟ್ಟಿರೋದು.
ಕಂಬ ಅಡ್ಡ ಬರ್ತಾ ಇಲ್ಲ.
ಕಂಬ ಅಡ್ಡ ಬರ್ತಾ ಇರಲಿಲ್ಲ, ಅಂದ್ರೆ ಯಾರಾದ್ರೂ ಇದ್ರೆ ಅಲ್ಲಿ ನೋಡ್ತಾರೆ. ಆಮೇಲೆ ಇಲ್ಲಿ ಎದುರುಗಡೆ ಇರುವಂತದ್ದು ಇದು ನಾವು ನೃತ್ಯ ಮಂಟಪ ಅಂತ, ನೃತ್ಯ ಮಂಟಪ ಅಂತ.
ನೃತ್ಯ ಮಂಟಪ
ಅಲ್ಲಿ ಒಬ್ಬ 11ನೇ ಶತಮಾನದಲ್ಲಿ ಮಹಾಮಂಗಳಾರತಿ ಆಗ್ಬೇಕಾದ್ರೆ ಒಬ್ಬ ನರ್ತಕಿ ನೃತ್ಯ ಸೇವೆಯನ್ನು ಮಾಡ್ತಾ ಇದ್ವಿ. ಹೀಗಾಗಿ ಅದನ್ನು ನೃತ್ಯ ಮಂಟಪ ಅಂತ. ಮುಂದ್ಗಡೆ ಇರುವಂತದ್ದು ಶಿವತೀರ್ಥ. ಬರುತ್ತೆ ತೋರಿಸ್ತೀನಿ. ಇದು ಮೇಡಮ್, ಇದು ಶಿವತೀರ್ಥ ಅಂತ.
ಶಿವತೀರ್ಥ.
ಇದನ್ನ ಮಹಾದೇವ ದಂಡನಾಯಕ ಒಂದ್ಸಲ ಇಲ್ಲಿ ಬರಗಾಲ ಬಿದ್ದಾಗ ಮಹಾದೇವ ದಂಡನಾಯಕ ಶಿವನನ್ನ ಕುರಿತು ತಪಸ್ ಮಾಡ್ತಾನೆ. ಸೊ ಆ ಟೈಮ್ನಲ್ಲಿ ಗಂಗೆಯ ಬಾಯಿಂದ ಜಲೋದ್ಗಮ ಆಯಿತು ಅಂತೇಳಿ ಶಾಸನ ಹೇಳ್ತದೆ. ಅಷ್ಟು ಪವಿತ್ರವಾದಂತಹ ಜಲ. ಮತ್ತು ಇಲ್ಲಿ 60 ಆನೆಗಳು ಏಕಕಾಲದಲ್ಲಿ ಜಲಕ್ರೀಡೆಯನ್ನು ಆಡ್ತಾ ಇದ್ದಂತ ಅಷ್ಟು ದೊಡ್ಡ ಟ್ಯಾಂಕ್ ಇದು. ಇವತ್ತು ಅದು ಎನ್ಕ್ರೋಚ್ಮೆಂಟ್ ಆಗಿದೆ, ಸಾಕಷ್ಟು ಒತ್ತುವರಿ ಆಗಿದೆ. ಅಲ್ಲಿ ಶಿವನ ದೇವಾಲಯ ಕಾಣ್ತದಲ್ಲ, ಅಲ್ಲೊಂದು ಶಿವನ ದೇವಾಲಯ ಇದೆ. ಮತ್ತು ಇಲ್ಲಿ ಅಲ್ಲೊಂದು ಎಕ್ಸ್ಕವೇಷನ್ ಮಾಡಿದಾಗ ಅಲ್ಲೊಂದು ಅದರದ ಎಂಡ್ ಸಿಕ್ಕಿದೆ. ಆ ಕಡೆ ಡಿಪಾರ್ಟ್ಮೆಂಟ್ ಅವರು ಅದನ್ನ ಮಾಡ್ತಾ ಇದ್ದಾರೆ. ಸೊ ಇಷ್ಟು ದೊಡ್ಡದಾದಂತ ಟ್ಯಾಂಕ್ ಇವತ್ತು ಎನ್ಕ್ರೋಚ್ಮೆಂಟ್ ಆಗಿ ಇಷ್ಟ ಉಳಿದಿರುವಂತದ್ದು. ಸೊ 60 ಆನೆಗಳು ಏಕಕಾಲದಲ್ಲಿ ಜಲಕ್ರೀಡೆ ಅನ್ಬೇಕಾದ್ರೆ ಎಷ್ಟು ದೊಡ್ಡದಿತ್ತು ಅಂತ ನಾವು ಕಲ್ಪನೆ
ಈಗ ಅದನ್ನ ರೆನೋವೇಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ.
ಮಾಡ್ತಾ ಇದ್ದಾರೆ.
ಆಮೇಲೆ
ಇಷ್ಟು ದೇವಸ್ಥಾನಗಳು. ಆಮೇಲೆ ಈ ದೇವಸ್ಥಾನಗಳಲ್ಲಿ ಮಹಾದೇವ ದಂಡನಾಯಕ ಎಲ್ಲ ಹೋಗ್ರಿ.
ಈ ಕಡೆ ನಾವು ಹೋಗೇ ಇಲ್ಲ, ಹೋಗೇ ಇಲ್ಲ ಅಲ್ಲಿ ಹೋಗುವ.
ಮಹಾದೇವ ದಂಡನಾಯಕ ತನ್ನ ತಂದೆ ಹೆಸರಲ್ಲೇ ಮೂರ್ತಿನಾರಾಯಣ, ತಾಯಿ ಹೆಸರಲ್ಲೇ ಚಂದ್ರಲೇಶ್ವರಿ ಮತ್ತು ಕಾಲಭೈರವ ದೇವಸ್ಥಾನವನ್ನು ಕಟ್ತಾನೆ. ಮೋಸ್ಟ್ಲಿ ಈ ಮೂರು ದೇವಸ್ಥಾನಗಳು ಇರ್ಬೋದು ಅಂತ ನಮ್ಮ ಊಹೆ ಅಷ್ಟೇ.
ಅಲ್ಲಿ ದೇವ್ರಿಲ್ಲ, ದೇವ್ರಿಲ್ಲ,
ಆದ್ರೆ ಮೂರ್ತಿಗಳು ಯಾವ್ದ್ರಲ್ಲೂ ಇಲ್ಲ. ಅವು ಎಲ್ಲ ಮೂರ್ತಿಯನ್ನು ಸಂಪೂರ್ಣ ನಾಶ ಮಾಡಿದ್ರು, ಆಲ್ಮೋಸ್ಟ್ ಅಲ್ಲಿ ನಾಶ.
ಬರಲ್ವೇನು?
ಯಾವ್ದು ಮೂರ್ತಿ ನಾರಾಯಣ ಅಂತ ಹೇಳಿಕ್ ಆಗಲ್ರಿ, ಟ್ರೇಸ್ ಮಾಡ್ಲಿಕ್ಕೆ ಆಗಿಲ್ಲ.
ಗೊತ್ತಿಲ್ಲ
ಯಾಕಂದ್ರೆ ಮೂರ್ತಿಗಳೇ ಇಲ್ಲ ಅಂತಂದ್ಮೇಲೆ ಏನು ಮಾಡ್ಲಿಕ್ಕಾಗಲ್ಲ. ಇದು ಒಂದು ದೇವಾಲಯ, ಇದು ಒಂದು ದೇವಾಲಯ ಮತ್ತು ಇದು ಒಂದು ದೇವಾಲಯ. ಇದರಲ್ಲಿ ಯಾವ್ದು ಮೂರ್ತಿ ನಾರಾಯಣ, ಯಾವ್ದು ಚಂದ್ರೇಶ್ವರಿ, ಯಾವ್ದು ಕಾಲಭೈರವ ಅಂತ ಟ್ರೇಸ್ ಮಾಡ್ಲಿಕ್ಕೆ ಆಗಿಲ್ಲ.
ಯಾವ್ದು ಗೊತ್ತಿಲ್ಲ.
ಸೊ ಮೂರ್ತಿಗಳು ಇಲ್ಲದೆ ಇರೋದ್ರಿಂದ ಇದು ಈ ಮಂಟಪಗಳು ಮಾತ್ರ ಉಳ್ಕೊಂಡ್ರೆ ಅಷ್ಟೇ. ಇಷ್ಟು ದೇವಸ್ಥಾನ, ಇಷ್ಟು ಈ ದೇವಸ್ಥಾನದ ಇತಿಹಾಸ. ಇದನ್ನ ಬಿಟ್ರೆ ಇಲ್ಲಿ ಬೇರೆ ಯಾವುದೇ ತರದ ಕುರುಗಳು ಸಿಕ್ಕಿಲ್ಲ. ನಾನು ಇಷ್ಟೊತ್ತವರೆಗೆ ಹೇಳಿದ್ದು ಶಾಸನದಲ್ಲಿ ಏನಿದೆ ಅದೆಲ್ಲವನ್ನು ಹೇಳಿದ್ ನಾನು ಅಲ್ಲಿ ಬರುವಂತದ್ದು.
ಸಿಕ್ಕಿಲ್ಲ.
ಇದೆಲ್ಲ ಶಿವನ ದೇವಾಲಯ ಇದೆಲ್ಲ.
ಶಿವನ್ ದೇವಾಲಯ.
ಶಿವನ ದೇವಾಲಯ ನಾ ಹೇಳ್ದ್ನಲ್ರಿ. ಈಗ ಎಲ್ಲಾ ದೇವಾಲಯಗಳು ಶಿವನ ದೇವಾಲಯಗಳು.
ಓ, ಎಲ್ಲ.
ಅದರಲ್ಲಿ ಒಂದೊಂದರಲ್ಲಿ ಮೂರ್ತಿಗಳನ್ನು ತುಂಬಾ ಭಗ್ನ ಮಾಡಿದ್ದಾರೆ. ಭಗ್ನ ಆದ ದೇವಾಲಯಗಳನ್ನ ನಾವು ಯಾರು ಪೂಜೆ ಮಾಡೋದಿಲ್ಲ, ನಮ್ಮ ಧರ್ಮದಲ್ಲಿ ಇದೆ. ಮತ್ತೆ ಇನ್ನೊಂದ್ಸಲ ಪುನಃ ಪ್ರತಿಷ್ಠಾಪನೆ ಮಾಡ್ಬೇಕು. ಅದಕ್ಕೆಲ್ಲ ತುಂಬಾ ಖರ್ಚಾಗೋದ್ರಿಂದ, ಆನಂತರ ಇದು ಡಿಪಾರ್ಟ್ಮೆಂಟ್ ಸೇರಿದ್ರಿಂದ ನಮ್ಗೇನು ಮಾಡ್ಲಿಕ್ಕೆ ಆಗ್ತಿಲ್ಲ. ನಮ್ ಭಗವಂತ ಇದು ಒಂದು ಸೇವೆ ಕೊಟ್ಟಿದ್ದಾನೆ, ಅದೊಂದು ಮಾಡ್ಕೊಂಡು ಹೊಂಟಿವಿ.
ಸ್ನೇಹಿತರೆ, ನೋಡಿದ್ರಲ್ವಾ, ಮಹಾದೇವ ದಂಡನಾಯಕನ 8ನೇ ತಲೆಮಾರಿನ ವಂಶಸ್ಥರಾದಂತ ಶ್ರೀಕಾಂತ್ ಪೂಜಾರಿ ಅವರು ಇಷ್ಟೊತ್ತು ಈ ದೇವಾಲಯದ ಮಾಹಿತಿಯನ್ನೆಲ್ಲ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇದಕ್ಕೆ ತುಂಬಾ ಸಹಾಯ ಮಾಡಿದವರು ಬೆಂಗಳೂರಿನ ಡಾಕ್ಟರ್ ಲತಾ ಮೇಡಮ್ ಅವರು. ಗೈಡನ್ನ ಖುದ್ದಾಗಿ ಫೋನ್ ಮಾಡಿ ಕರೆಸಿ ನಮ್ಗೆಲ್ಲ ಸುದೀರ್ಘವಾದ ಮಾಹಿತಿಯನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಇವತ್ತಿನ ವಿಶೇಷ ಧಾರ್ಮಿಕ ಕ್ಷೇತ್ರದ ಭೇಟಿಯಾಗಿತ್ತು. ಇದೇ ತರ ಮುಂದಿನ ಒಂದು ಮತ್ತೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ನಾವೆಲ್ಲ ಭೇಟಿಯಾಗೋಣ. ಅಲ್ಲಿವರೆಗೂ Mr Manju KA 37 Traveller YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಂದಷ್ಟು ವಿಡಿಯೋಗಳನ್ನು ಮಾಡ್ಲಿಕ್ಕೆ ನಮ್ಮನ್ನು ಪ್ರೇರೇಪಿಸಿ. ಎಲ್ರಿಗೂ ನಮಸ್ಕಾರ.